ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶುಕ್ರವಾರ ಬೆಳಗ್ಗೆ ಸ್ಟೌವ್ನೆಲ್ಲ ಒರೆಸ್ಕೊಂಡು ಅಡುಗೆ ಮಾಡೋಣ ಅಂತ ರಾತ್ರಿ ಎಲ್ಲ ಒರೆಸಿಟ್ಟಿದ್ದೆ, ಮತ್ತೊಂದು ಸಲ ಒರೆಸ್ಕೊಳ್ಳೋಣ ಅಂತ ಒರೆಸ್ಕೊಳ್ತಾ ಇದ್ದೀನಿ. ಕಂಪಲ್ಸರಿಯಾಗಿ ಇದು ಪ್ರತಿದಿನವೂ ಇದೇ ರೊಟೀನ್ ಇರುತ್ತೆ. ರಾತ್ರಿ ಎಷ್ಟೇ ಒರೆಸಿದ್ರು ಬೆಳಗ್ಗೆ ಒಂದು ಸಲ ಕೈಕಾಲು ಮುಖ ತೊಳ್ಕೊಂಡು ಬಂದು ಒಲೆ ಹಚ್ಚಿದ ಮೇಲೆ ಸ್ಟೌವನ್ನು ಒಂದು ಸಲ ಒರೆಸ್ಕೊಂಡು ಸ್ಟೌವ್ ಹಚ್ಚೋ ಅಂಥ ಒಂದು ರೂಢಿ ಆಗಿಬಿಟ್ಟಿದೆ ಆವಾಗಲಿಂದನೂ. ಹಾಗೆ ಇವತ್ತು ದೋಸೆ, ಅದ್ರ ಜೊತೆಗೆ ಹೀರೆಕಾಯಿ ಎಣ್ಗಾಯಿನ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ತೆಂಗಿನಕಾಯಿ ಜಾಸ್ತಿ ಹಾಕಬೇಕಾದ ಅವಶ್ಯಕತೆಯೇ ಇಲ್ಲ, ಒಂದು ಸ್ಪೂನ್ ಆದರೆ ಸಾಕು. ತೋರಿಸ್ತೀನಿ ಎಷ್ಟೆಲ್ಲ ಹಾಕ್ತೀನಿ ಅಂತ. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಟೇಸ್ಟ್ ಹೇಗಿತ್ತು ಅಂತ ಖಂಡಿತ ಕಮೆಂಟ್ ಮಾಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಹಾಗೆ ಸ್ನೇಹಿತರೆ, ಬಾಗಿಣದ ಬಗ್ಗೆ ನಾಲ್ಕು ಮಾತಾಡೋಣ ಅಂತ. ಯಾಕೆ ಅಂದರೆ ಹೆಣ್ಮಕ್ಳು ತವರು ಮನೆ ಅಂತಂದರೆ ಒಂದು ರೀತಿ ಯಾವಾಗಲೇ ಹೋದ್ರೂ ಅಪ್ಪ ಅಮ್ಮ ಅರಿಶಿನ ಕುಂಕುಮಕ್ಕೆ ಇಲ್ಲ ಇಲ್ಲ ಅಂತಂದರೆ ಬಳೆ ತಗೊಂಬೋಗ ಅಂತ ಒಂದು 50 ರೂಪಾಯಿನಾದರೂ ಕೊಟ್ಟು ಕಳಿಸ್ತಾರೆ. ಒಂದು ಡಜನ್ ಬಳೆ ತಗೊಂಡು ಒಂದಿಷ್ಟು ಹೂವು ತಗೊಂಡು ಮಟ್ಕೊಬಿಡು ಅಂತ. ಬಾಗಿನ ಅಂತ ಕೊಡೋದೇ ನಮ್ಮ ತವರು ಮನೆಯಿಂದ ಗೌರಿ ಹಬ್ಬಕ್ಕೆ ಬಿಟ್ಟರೆ ಬೇರೆ ಇನ್ಯಾವ ಹಬ್ಬದಲ್ಲೂ ಕೊಡೋವಂಥ ರೂಢಿ ಇಲ್ಲ. ಬೇರೆ ಕಡೆ ಏನಾದರೂ ಆ ಥರ ರೂಢಿ ಇದ್ದರೆ ಖಂಡಿತ ಕಮೆಂಟ್ ಹಾಕಿ, ಆಯಿತಾ? ಹಾಗೆಯೇ ಬಾಗಿಣದ ಒಂದು ವಿಶೇಷತೆ ಏನು ಅಂತಂದರೆ, ಕೆಲವೊಂದು ಸಲ ದೇವರು ಪರೀಕ್ಷೆ ಮಾಡೋದಕ್ಕೋಸ್ಕರನೇ ಏನೋ ಗೊತ್ತಿಲ್ಲ, ತವ್ರ ಮನೆಯಲ್ಲಿ ಬಾಗಿಣ ಕೊಡೋದಕ್ಕೂ ಮುಂಚೆ ಕೈಯಲ್ಲಿ ದುಡ್ಡು ಕಾಸು ಎಲ್ಲ ಓಡಾಡ್ತಾ ಇರುತ್ತೆ. ಆಗ ಅದೇ ಬಾಗಿಣ ಕೊಡೋ ಸಂದರ್ಭ, ಮದುವೆ ಅಂದರೆ ಹಬ್ಬಗಳ ಸಂದರ್ಭ ಬಂದಾಗ ಕೈಯಲ್ಲಿ ದುಡ್ಡು ಕಾಸೇ ಇರೋದಿಲ್ಲ. ಇರೋ ಅಷ್ಟರಲ್ಲೇ ಕೊಟ್ಟು ಅಕ್ಕ ತಂಗಿಯರಿಗೆ ತೃಪ್ತಿ ಪಡಿಸೋಣ ಅಂತ ಅಣ್ಣ ಅಥವಾ ತಮ್ಮಂದಿರೋ ಒಂದು ಭಾವನೆ ಇರುತ್ತೆ. ಇಲ್ಲಾಂದರೆ ಸಾಲ ಸೋಲ ಮಾಡಿ ತಗೊಂಡು ಬಂದು ಅಕ್ಕ ತಂಗಿಯರಿಗೆ ಬಾಗಿನ ಕೊಡ್ತಕ್ಕಂಥದ್ದು ಉಂಟು. ಆದರೆ ನಾನು ಹೆಣ್ಮಕ್ಳಿಗೆ ಹೇಳೋದು ಒಂದೇ, ಅಥವಾ ಅತ್ತಿಗೆದಿರು, ಆ ಮನೆಯ ಹೆಣ್ಮಕ್ಳು ಯಾರು ಅತ್ತಿಗೆದಿರಾಗಿರ್ತಾರೋ ಅವ್ರಿಗೆ ಹೇಳೋದು ಒಂದೇ, ಹೆಣ್ಮಕ್ಳು ನಾನು ಹೇಳೋದು ಒಂದೇ. ದಯವಿಟ್ಟು ಸಾಲವನ್ನು ಮಾಡಿಕೊಂಡು ಬಾಗಿಣವನ್ನು ಕೊಡೋ ಅಂಥ ರೂಢಿಯನ್ನು ಖಂಡಿತ ಮಾಡ್ಕೋಬೇಡಿ. ಅದರ ಜೊತೆಯಲ್ಲಿ ಹೆಣ್ಮಕ್ಳಿಗೆ ಒಂದು ಕಿವಿ ಮಾತು, ಅಣ್ಣ ಆಗಿರೋರು ಬಾಗಿನ ಅಂತ ಅಂದ್ಬಿಟ್ಟು ಒಂದು ಅರಿಶಿನ ಕುಂಕುಮ ಹೂವು ಬಳೆ ಇಷ್ಟೇ ಕೊಟ್ಟರೆ ಸಾಕು. ಬಾಗಿನದ ಒಂದು ಏನಂತ ಹೇಳ್ತೀವಿ, ಮುಖ್ಯವಾಗಿ ಬೇಕಾಗಿರೋದೇ ಅದು. ಅರಿಶಿನ ಕುಂಕುಮ ಬಳೆ ಹೂವು ಏನಿದೆಯೋ ಅದೇ ಮುಖ್ಯವಾಗಿ ಬಾಗಿನಕ್ಕೆ ಒಂದು ಅದೇ ಪ್ರಮುಖ, ಅದನ್ನೇ ಬಾಗಿನ ಅಂತ ಹೇಳ್ತೀವಿ. ಅದನ್ನು ಕೊಡುವಾಗ ಬರೀ ಹಾಗೇನೆ ಕೊಡಬಾರ್ದು ಅಂತ ಅವ್ರ ಕೈಲಾದಷ್ಟು ದುಡ್ಡನ್ನು ಇಟ್ಟು ಕೊಡ್ತಾರೆ. ಅವ್ರ ಕೈಲಾದಷ್ಟು ದುಡ್ಡು ಮಟ್ಟಿಗೆ ಬ್ಲೌಸು ಅದನ್ನೆಲ್ಲ ತಂದಿಟ್ಕೊಂಡು ಕೊಡ್ತಾರೆ. ಕೆಲವರಲ್ಲಿ ಅದನ್ನು ಹಾಡ್ಕೊಳ್ಳೋ ಅಂಥ ಪದ್ಧತಿ ಇದೆ. ಏನಂತ, ಹಣ್ಣುಗಳು ಚೆನ್ನಾಗಿ ತಂದಿಲ್ಲ, ತರಕಾರಿ ಬಾಗಿನ ಕೊಡೋರು ಸಹ ತರಕಾರಿ ಬಾಗಿನ ಕೊಡ್ತಾರೆ, ತರಕಾರಿಗಳು ಚೆನ್ನಾಗಿ ತಂದಿಲ್ಲ, ಸೀರೆ ಚೆನ್ನಾಗಿ ತೊಗೊಂಡು ಬಂದಿಲ್ಲ, ದುಡ್ಡು ಕೊಟ್ಟಿದ್ರೆ ಆಯ್ತಿತ್ತು, ನಾವೇ ಇಲ್ಲಿ ತಗೋತಾ ಇದ್ವಿ ಅನ್ನೋವಂಥದ್ದು ಮಾತಿದೆ. ಇನ್ನೂ ಕೆಲವು ಹೆಣ್ಮಕ್ಳು ಏನು ಮಾಡ್ತಾರೆ ಅಂದರೆ ಬಿಲ್ ನೋಡ್ತಾರೆ.
ಸೀರೆದು ಕ್ವಾಲಿಟಿ ನೋಡಲ್ಲ, ಆ ಸೀರೆ ತರಬೇಕಾದ್ರೆ ಆ ಅಣ್ಣ ಅತ್ತಿಗೆ ಎಷ್ಟು ಕಷ್ಟಪಟ್ಟಿರ್ತಾರೆ, ಅದರಿಂದ ಇರೋ ಪರಿಶ್ರಮ ನೋಡೋದಿಲ್ಲ. ಅವ್ರ ಮಕ್ಳಿಗೆ ಇಲ್ಲದೇ ಇದ್ರೂ ಪರವಾಗಿಲ್ಲ, ಹೆಂಡ್ತಿಗೆ ಇಲ್ಲದೇ ಇದ್ರೂ ಪರವಾಗಿಲ್ಲ, ಮಾತೋಗಿ ಕಾಲಕ್ಕೆ ನಿಂತ್ಕೊಳ್ಳುತ್ತೆ ಅಂತ ಮನೇಲಿರೋ ಅಂದರೆ ಆ ಮನೆ ಹೆಣ್ಮಕ್ಳಿಗೆ ಆ ಸೀರೆನ ತಗೊಂಡು ಬಾಗಿನದ ರೂಪದಲ್ಲಿ ಕೊಡ್ತಾರೆ. ಅದ್ರದ್ದು ಬೆಲೆ ಅವ್ರಿಗೆ ಗೊತ್ತೇ ಆಗೋದಿಲ್ಲ. ಕೆಲವೊಂದು ಹೆಣ್ಮಕ್ಳಿಗೆ ಹೇಳ್ತಾ ಇರೋದು, ಎಲ್ಲ ಹೆಣ್ಮಕ್ಳಿಗೂ ಅಲ್ಲ. ಅವರು ಬೆಲೆ ನೋಡ್ತಾರೆ. ಸರ್ವೇ ಸಾಮಾನ್ಯ ನಾನು ನೋಡ್ತೀನಿ, ಮದುವೆಗೆ ಸೀರೆ ಕೊಡಲಿ, ಒಂದು ಯಾರ್ದಾರ ಮನೆಗೆ ಹೋಗಿ ಸೀರೆ ತಗೊಳ್ಳಿ, ಫಸ್ಟ್ ನೋಡೋದೇ ಒಂದು ರೇಟು ಏನಿದೆ ಅದರಲ್ಲಿ, ಆ ಕೊಡೋ ಪ್ರೀತಿ ನೋಡಿ. ಆ ಕೊಡಬೇಕಾದ್ರೆ ಆ ಬಾಗಿನ ಕೊಡುವಾಗ, ಒಂದು ಸೀರೆ ತಗೊಡುವಾಗ ಅದರಿಂದ ಇರೋ ಪ್ರೀತಿ, ಸಂಕಟ, ನೋವು, ಪರಿಶ್ರಮ, ಆ ಒಂದು ಸಮಯದಲ್ಲಿ ಆಗಿರ್ತಕ್ಕಂಥ ನೋವುಗಳು ಎಲ್ಲನೂ ಲೆಕ್ಕಾಚಾರ ಹಾಕ್ಕೊಳ್ಳಿ. ಅಣ್ಣ ಎಷ್ಟು ರೂಪಾಯಿದಾದ್ರು ಕೊಡಲಿ, ಲಾಸ್ಟಿಗೆ ಅವರು ಫುಟ್ಪಾತ್ ಮೇಲೆ ಮಾರೋ ಸೀರೆ ತಂದುಕೊಟ್ರು ಸರಿಯೇ, ಅದನ್ನು ಬೇಡ ಅಂತ ಅನ್ಬೇಡಿ. ಇದರಿಂದ ಹೆಣ್ಮಕ್ಳಿಗೆ ಏನೆಲ್ಲ ಉಪಯೋಗ ಆಗುತ್ತೆ ಅಂತ ಖಂಡಿತ ಹೇಳ್ತೀನಿ ಸ್ನೇಹಿತರೆ, ಖಂಡಿತ ಕೇಳಿ. ಅಣ್ಣ ಕೊಟ್ಟಿರೋ ಬಾಗಿನವನ್ನು ಈಸ್ಕೊಂಡ್ಮೇಲೆ ದಯವಿಟ್ಟು ಅಣ್ಣನಿಗೆ ಸಿಹಿ ಅಡುಗೆ ಮಾಡಿ ಊಟ ಮಾಡಿಸಿ ಕಳಿಸಿ. ಸಾಮಾನ್ಯವಾಗಿ ಒಬ್ಬಟ್ಟು ಹೋಳಿಗೆ ಮಾಡೇ ಕಳಿಸೋದು ಬಾಗಿನ ಮನೆಗೆ ಬಂದ ಮೇಲೆ. ಯಾವುದೇ ಕಾರಣಕ್ಕೂ ಅಣ್ಣ ನಂಗೆ ಟೈಮ್ ಆಯಿತು ಹೋಗ್ತೀನಿ ಅಂತಂದರೆ ಖಂಡಿತ ಬಿಡೋಕ್ಕೆ ಹೋಗಬೇಡಿ. ಅವ್ರು ಬರೋದಕ್ಕೂ ಮುಂಚೆ ಅವ್ರು ಬರ್ತಾ ಇದ್ದಾರೆ ಅಂತ ಗೊತ್ತಾಗುತ್ತಲ್ವಾ, ಈಗೆಲ್ಲ ಫೋನ್ ಇದೆ ಅಲ್ವಾ, ಅವ್ರು ಫೋನ್ ಮಾಡಿದ ತಕ್ಷಣವೇ ನೀವು ಒಬ್ಬಟ್ಟಿಗೆ ರೆಡಿ ಮಾಡ್ಕೊಳ್ಳಿ. ರೆಡಿ ಮಾಡಿಕೊಂಡು ಒಬ್ಬಟ್ಟು ನೋಟನ ಮಾಡಿ ಕಳಿಸಿ, ಓಕೆನಾ. ಇವಾಗ ನಾನು ಹೀರೆಕಾಯಿ ಎಣ್ಣೆಗಾಯಿಗೆ ನಾನು ಫಸ್ಟು ಕಡಲೆಕಾಯಿ ಬೀಜ ಒಂದೆರಡು ಸ್ಪೂನಷ್ಟು, ಒಂದು ಸ್ಪೂನು ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ಕಪ್ಪೆಳ್ಳಾದರೂ ಪರವಾಗಿಲ್ಲ, ಬಿಳಿ ಎಳ್ಳಾದರೂ ಪರವಾಗಿಲ್ಲ, ಹಾಕ್ಕೊಂಡು ಹುರ್ಕೊಂಡು ಸಪ್ರೇಟಾಗಿ ಎತ್ತಿಟ್ಕೊಳ್ತೀನಿ. ಮತ್ತು ಅದೇ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಜೀರಿಗೆ, ಚಕ್ಕೆ, ಲವಂಗ, ಶುಂಠಿ, ಹಾಗೆಯೇ ನಾನಿಲ್ಲಿ ಟೊಮೊಟೊವನ್ನು ಹಾಕ್ಕೊಂಡಿದ್ದೀನಿ. ಟೊಮೊಟೊ ಹಾಕೊಂಡ್ಮೇಲೆ ನಾನು ಸ್ವಲ್ಪ ಸ್ವಲ್ಪ ತೆಂಗಿನಕಾಯಿಯನ್ನು ಹಾಕ್ಕೊಂಡಿದ್ದೀನಿ. ಮೋಸ್ಟ್ಲಿ ನೀವು ನೋಡಿರ್ಬೋದು, ಸುಮಾರು 2 ಇಂಚಷ್ಟು ತೆಂಗಿನಕಾಯಿ, 3 ಇಂಚು ಅಗಲ, 2 ಇಂಚು ಉದ್ದ, ಇಷ್ಟು ಅಗಲ ತೆಂಗಿನಕಾಯಿನ ಹಾಕ್ಕೊಂಡಿರೋದು ನಾನು. ಹಂಗೆ ಪೀಸ್ ಪೀಸ್ ಮಾಡಿ ಹಾಕ್ಕೊಂಡಿರೋದು. ಹಾಗೆಯೇ ಧನಿಯಾ ಪೌಡರು, ಬೇಳೆ ಸಾಂಬಾರು ಪುಡಿ ಹಾಕಬೇಡಿ ಇದಕ್ಕೆ, ಧನಿಯಾ ಪುಡಿ ಹಾಕ್ಕೊಳ್ಳಿ. ಹಾಗೆ ಅಚ್ಕಾರದ ಪುಡಿ ಹಾಕ್ಕೊಂಡು ಸ್ವಲ್ಪ ಅರಶಿನ ಸೇರಿಸ್ಕೊಂಡು, ಹಾಗೆ ಟೊಮೊಟೊನೂ ಹಾಕ್ಕೊಂಡಿದ್ದೀನಿ, ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ, ಜಾಸ್ತಿ ಏನು ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮಗೆ ನಾವು ಹುಳಿ ತಿನ್ನೋಕೆ ಇಷ್ಟ ಇಲ್ಲ ಅಂದರೆ ಒಂದು ಅರ್ಧ ಟೊಮೊಟೊ, ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡು ಆ ಥರ ಹಾಕ್ಕೊಂಡು ನೀವು ಎಲ್ಲನೂ ಬಾಡಿಸ್ಕೊಂಡು ಮಿಕ್ಸಿಗೆ ಹಾಕಿ ರುಬ್ಬಿ, ಅದನ್ನು ರುಬ್ತಾ ಇರಬೇಕಾದ್ರೇ ನಾವು ಹುರಿದಿಟ್ಕೊಂಡಿರೋ ಕಡಲೆಕಾಯಿ ಬೀಜ, ಎಳ್ಳು ಎಲ್ಲನೂ ಸೇರಿಸಿ ರುಬ್ಕೊಂಡು ಮಾಮೂಲಿ ಹೀರೆಕಾಯಿನ ಕಟ್ ಮಾಡಿ, ಮಾಮೂಲಿ ಹೇಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಬಿಟ್ಟು ಅದಕ್ಕೆ ಈರುಳ್ಳಿ ಒಗ್ಗರಣೆ ಕೊಟ್ಟು, ಆಮೇಲೆ ಹೀರೆಕಾಯಿ ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡು ಆಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲಾನ ಸೇರಿಸಿ, ಜಾಸ್ತಿ ನೀರು ಹಾಕ್ಬಾರ್ದು, ಗೊಜ್ಜು ಥರ ಅಲ್ಲೇ ಅಂಟ್ಕೋಬೇಕು, ಆ ಥರ ಮಾಡಿ ನೋಡಿ. ತುಂಬ ಟೇಸ್ಟಿಯಾಗಿರೋ ಹೀರೆಕಾಯಿ ಎಣ್ಗಾಯಿ ರೆಡಿ ಆಗುತ್ತೆ ಸ್ನೇಹಿತರೆ. ಬನ್ನಿ ಬಾಗಿನದ ಬಗ್ಗೆ ಮಾತಾಡೋಣ. ಅಣ್ಣ ಮನೆಗೆ ಬರ್ತಾ ಇದ್ದಂಗೆ ಸಿಹಿ ಊಟ ನಿಮ್ಮ ಮನೇಲಿ ಏನಿದೆಯೋ ಹೌದು, ಒಬ್ಬಿಟ್ಟಲ್ಲ ಅಂದ್ರೂ ನಿಮ್ಮಲ್ಲಿ ಪಾಯಸನಾದರೂ ಮಾಡಿ ಮಾಡಿ ಅಣ್ಣನಿಗೆ ಬಡಿಸಿ. ಸೊ ಒಟ್ಟಿನಲ್ಲಿ ಅವತ್ತು ಅಣ್ಣನಿಗೆ ಸಿಹಿ ಊಟ ಮಾಡಿ, ಅಣ್ಣ ಅತ್ತಿಗೆ ಯಾರು ಬಂದಿರ್ತಾರೋ ಅವ್ರಿಗೆ ಊಟ ಮಾಡಿಸಿ, ಅವ್ರಿಗೆ ಅರಶಿನ ಕುಂಕುಮ ಏನಾದರೂ ಅತ್ತಿಗೆ ಬಂದಿದೆ ಅವ್ರಿಗೆ ಅರಶಿನ ಕುಂಕುಮ ಒಂದು ರವಕೆ ಕಣ ಇಟ್ಟು ಖಂಡಿತವಾಗ್ಲೂ ಅವ್ರ ಮನೆಯಿಂದ ನಗ್ನಗ್ತಾ ಕಳಿಸಿ. ಎಷ್ಟಾಯಿತು ಏನಾಯಿತು, ನನ್ನ ದುಡ್ಡು ಕೊಟ್ಟಿದ್ರೆ ಆಗ್ತಿತ್ತು, ಇಷ್ಟು ಕಮ್ಮಿ ರೇಟಂದ, ಕಲರ್ ಚೆನ್ನಾಗಿಲ್ಲ, ನನಗಿಷ್ಟ ಇಲ್ಲ, ಈ ಸೀರೆ ನನ್ನ ಹತ್ರ ಒಂದಿತ್ತು, ನೀವ್ಯಾಕೆ ತಂದ್ರಿ ಅಂತ ಕೊಂಕು ನುಡಿಗಳನ್ನು ಬೇಡ. ಅವರು ಕೊಟ್ಟಿದ ತಕ್ಷಣ ಕಣ್ಣಿಗೆ ಹೊತ್ಕೊಂಡು ಕಾಲು ನಮಸ್ಕಾರ ಮಾಡಿಕೊಂಡು ದೇವ್ರ ಮನೆಗೆ ತಗೊಂಡೋಗಿಡಿ, ಅಲ್ಲಿ ಇಲ್ಲಿ ಇಡಬೇಡಿ, ಯಾರ ಹತ್ರನೂ ಕೊಂಕು ಮಾತುಗಳನ್ನ ಆಡಬೇಡಿ. ಇದೆಲ್ಲ ಆದಮೇಲೆ ಅಣ್ಣ ಬಾಗಿನಕ್ಕೆ ಕೊಟ್ಟಿರ್ತಕ್ಕಂತಹ ದುಡ್ಡನ್ನು ಬಳೆ ತಗೊಳವ, ಬ್ಲೌಸ್ ಹೊಲ್ಸ್ಕೊಳ್ಳವ, ಸೀರೆ ಹಂಚೊಲ್ಸ್ಕೊಳ್ಳವ ಅಂತ ಬರೀ ಬಾಗಿನ ಕೊಟ್ಬಿಟ್ಟು ಹೋದ್ರೆ ಆಗಲ್ಲ, ದುಡ್ಡು ಸಹ ಕೈ ಕೊಡ್ತಾರೆ. ಅದನ್ನು ತಗೊಂಡೋಗ್ಬಿಟ್ಟು ನಿಮ್ಮ ಬೀರು ಒಳಗಡೆ ಇಟ್ಕೊಳ್ಳಿ, ಆಯಿತಾ? ನಿಜವಾಗ್ಲೂ ಹೇಳ್ತೀನಿ ಸ್ನೇಹಿತರೆ, ನಿಜವಾಗ್ಲೂ ಹೇಳ್ತೀನಿ, ಅಣ್ಣ ತಮ್ಮ ಕೊಟ್ಟಿರೋ ದುಡ್ಡನ್ನು ತಗೊಂಡೋಗಿ ದೇವ್ರ ಮುಂದೆ ಇಟ್ಟು ಆಮೇಲೆ ಬೀರು ಒಳಗಡೆ ತಗೊಂಡೋಗಿ ಇಟ್ಕೊಳ್ಳಿ. ನಿಮಗೂ ಸಹ ಬಡತನ ಬರೋದಿಲ್ಲ, ಅವ್ರಿಗೂ ಬಡತನ ಬರೋದಿಲ್ಲ. ದೇವರು ಇಬ್ಬರಿಗೂ ಆಯಸ್ಸು ಆರೋಗ್ಯನ ಚೆನ್ನಾಗಿಟ್ಟಿರ್ತಾರೆ. ಇಂದಿಗೆ ಅಲ್ಲ, ನಿಮ್ಮ ಉಸಿರು ಇರೋವರೆಗೂ ಹೇಳ್ತೀನಿ, ತವರು ಮನೆಯಿಂದ ಬರೋ ಬಾಗಿಣದ ಬಗ್ಗೆ ಯಾವುದೇ ಕಾರಣಕ್ಕೂ ಅಲ್ಲಗಳಿಬೇಡಿ. ಯಾಕೆಂದರೆ ಬಾಗಿನ ಅನ್ನೋದು ಆ ಸೌಭಾಗ್ಯನ ದೇವರು ನಮಗೆ ಕೊಟ್ಟಿದ್ದಾರೆ, ಅದನ್ನು ನಾವು ಕಳ್ಕೊಳ್ಳೋದು ಬೇಡ. ಅದನ್ನು ಯಾವುದೇ ಕಾರಣಕ್ಕೂ ಅಲ್ಲಗಳಿಬೇಡಿ. ಅವ್ರು ಕೊಟ್ಟಿರೋದನ್ನು ಅವ್ರು ಎಂಥದಾದರೂ ಕೊಟ್ಟಿರಲಿ, ಅವ್ರು ಬಳಸಿರೋ ಸೀರೆನಾದ್ರೂ ತಂದು ಕೊಡ್ತಾರ, ತಂದ್ಕೊಡ್ಲಿ, ಖಂಡಿತ ಅಲ್ಲಗಳಿಬೇಡಿ. ಕಣ್ಣಿಗೆ ಮೂಗೆ ಹೊತ್ಕೊಂಡು ನೀವು ಬೀರು ಒಳಗಡೆ ಇಡಿ, ದುಡ್ಡನ್ನು ಬೀರು ಒಳಗಡೆ ಇಟ್ಕೊಳ್ಳಿ. ಆಮೇಲೆ ಸೀರೆನೂ ಅಷ್ಟೇ ಬೀರು ಒಳಗಡೆ ಇಟ್ಟು ಆಮೇಲೆ ಬ್ಲೌಸ್ ಹೊಲ್ಸೋದು ಕೊಡಿ. ಕೆಲವ್ರ ಮನೆಗಳಲ್ಲಿ ಏನು ಮಾಡ್ತಾರೆ ಅಂದರೆ ಹೊರಗಡೆನೇ ಇರುತ್ತೆ, ತಗೊಂಡು ಕೊಟ್ಟರಾಯ್ತು ಕೊಟ್ಟರಾಯ್ತು ಅಂತ. ಹಾಗೆ ಮಾಡಬೇಡಿ. ಅದೆಲ್ಲ ಬಾಗಿನ ತಂದು ಕೊಟ್ಟ ಮೇಲೆ, ಪೂಜೆ ಮಾಡಿದ್ಮೇಲೆ, ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಟ ಮೇಲೆ ಬೀರು ಒಳಗಡೆ ಹಣ ಕೊಟ್ಟಿರೋ ದುಡ್ಡನ್ನು ಮತ್ತು ಸ್ಯಾರಿಯನ್ನು ಇಡಿ, ತುಂಬಾ ಒಳ್ಳೆಯದಾಗುತ್ತೆ. ನಿಮ್ಮ ಪರ್ಸಲ್ಲೂ ಸಹ 1 ರೂಪಾಯಿ ಖಾಲಿ ಆಗದೆ ಇರಂಗೆ ಯಾವತ್ತೂ ದುಡ್ಡಿದ್ದೇ ಇರುತ್ತೆ ಅನ್ನೋದನ್ನು ಮರಿಬೇಡಿ. ಯಾರೇ ಕೇಳಲಿ, ಬಂಧು ಬಳಗ ಕೇಳಲಿ, ಸ್ನೇಹಿತರು ಕೇಳಲಿ, ಅಕ್ಕಪಕ್ಕದವ್ರು ಕೇಳಲಿ, ಗಂಡ ಕೇಳಲಿ, ಅತ್ತೆ ಮಾವ ಕೇಳಲಿ, ನಾದಿನರು ಕೇಳಲಿ, ನಿಮ್ಮ ಅಣ್ಣ ಏನು ತೆಗೆದುಕೊಟ್ಟ ಅಂದಾಗ ಹಿಂಗೆ ತಂದು ಕೊಟ್ಟಿದ್ದಾರೆ ಅಂತ ಹೇಳಿ ಹೊರತು ಅಲ್ಲಗಳಿಬೇಡಿ. ಅವ್ರೇನಾದರೂ ಹೀಯಾಳಿಸೋ ಮಾತಾಡಿದರೆ, ನನ್ನ ಅಣ್ಣ ಶಕ್ತಿ ಇರೋಷ್ಟು ನನಗೆ ತಂದು ಕೊಟ್ಟಿದ್ದಾರೆ, ನನಗೇ ಏನು ಅವ್ರು ತಂದು ಕೊಟ್ಟಿರೋದ್ರಲ್ಲಿ ನನಗೇ ನೋವಿಲ್ಲ, ನೀವ್ಯಾಕೆ ನೋವು ಪಟ್ಕೊಳ್ತಿದ್ದೀರಾ, ನಾನು ಖುಷಿಯಿಂದ ನಾನು ಸ್ವೀಕಾರ ಮಾಡಿದ್ದೀನಿ ಅಂತ ಓಪನ್ ಆಗಿ ಹೇಳಿ. ಮುಂದೊಂದು ದಿನ ನಿಮ್ಮ ಅಣ್ಣನ ಬಗ್ಗೆ ಅತ್ತಿಗೆ ಬಗ್ಗೆ ಅವ್ರು ಮಾತಾಡಬಾರ್ದು. ಆ ಥರ ಮಾತಾಡಿ ಬಾಯಿ ಮುಚ್ಚೋವಂಥದ್ದು ಜವಾಬ್ದಾರಿ, ಬಾಯಿ ಮುಚ್ಚೋ ಜವಾಬ್ದಾರಿ ನಿಮ್ಮದು, ಆಯಿತಾ?
ಬಾಗಿನ ಕೊಟ್ಟ ಮೇಲೆ ಸಂಜೆ ಟೈಮ್ಗೆ, ಅಂದರೆ ಅಣ್ಣ ಅತ್ತಿಗೆ ಬಂದು ಕೊಟ್ಟು ಹೋದ್ಮೇಲೆ ದೇವ್ರ ಮುಂದೆ ಇಟ್ಟು ನೀವು ಪೂಜೆ ಮಾಡ್ತೀರಲ್ಲ, ಸಂಜೆ ಟೈಮ್ಗೆ ಒಂದು 5 ಜನ ಮುತ್ತೈದೆಯರಿಗೆ ಕರೆದು ಅವ್ರಿಗೆ ಅರಶಿನ ಕುಂಕುಮ, ವೀಳ್ಯದೆಲೆ, ಅಡಿಕೆ, 2 ಬಾಳೆಹಣ್ಣಿಟ್ಟು ಕೊಟ್ಬಿಟ್ಟು, ನಮ್ಮ ಅಣ್ಣ ಬಾಗಿನ ಕೊಟ್ಟಿದ್ದಾನೆ, ಬನ್ನಿ ಬಾಗಿನಕ್ಕೆ ಪೂಜೆ ಮಾಡಿ ಮಾಡಿ ಅಂದ್ಬಿಟ್ಟು ಆ ಬಾಗಿನಕ್ಕೆ ಅರಶಿನ ಕುಂಕುಮ ಅಕ್ಷತೆ ಕಾಳು ಹೂವು ಎಲ್ಲ ಹಾಕ್ಸಿ 5 ಜನ ಮುತ್ತೈದೆಯರ ಕೈಲಿ ಪೂಜೆ ಮಾಡಿಸಿಸಿ. ತುಂಬ ಒಳ್ಳೆಯದು, ನಿಮಗೆ ಏಳಿಗೆ ಆಗುತ್ತೆ, ನಿಮ್ಮ ಮುತ್ತೈದೆತನ ಚೆನ್ನಾಗಿರುತ್ತೆ, ನಿಮ್ಮ ಕೈಯಲ್ಲಿ ದುಡ್ಡು ಕಾಸು ನಿಲ್ಲುತ್ತೆ, ಯಾವುದೇ ಕಾರಣಕ್ಕೂ ಖರ್ಚಾಗೋದಿಲ್ಲ, ಮನೆ ಏಳಿಗೆ ಆಗುತ್ತೆ, ನಿಮ್ಮ ಅಣ್ಣನ ಮನೆಯೂ ತವ್ರ ಮನೆಯೂ ಸಹ ಏಳಿಗೆ ಆಗುತ್ತೆ ಅಂತ ಹೇಳ್ತೀನಿ. ಇವಳೇನು ಕಣಿ ಹೊಡಿತಾ ಇದ್ದಾಳೆ ಅಂತ ತಿಳ್ಕೊಬೇಡಿ, ಪರೀಕ್ಷೆ ಮಾಡಿ ನೋಡಿ. ಈ ವರ್ಷ ಅಣ್ಣ ಕೊಟ್ಟಿರೋ ದುಡ್ಡೇನಾದರೂ ಇತ್ತು ಅಂದರೆ ಬೇಕಾದ್ರೆ ಇಟ್ಟು ಮುಂದಿನ ವರ್ಷಕ್ಕೆ ನನಗೆ ಕಮೆಂಟ್ ಮಾಡಿ, ಅಕ್ಕ ನೀವು ಹೇಳಿದ್ದು ಸರಿ ಅಂತ. ಇಲ್ವಾ ಏ ನಿಮ್ಮ ಪುರಾಣ ಇದೇ ಹೋಗಮ್ಮ ಅಂದ್ಬಿಟ್ಟು ಬೈದು ಬೇಕಾದ್ರೆ ಕಮೆಂಟ್ ಹಾಕಿ, ಓಕೆನಾ? ನಾನು ಖುಷಿಯಿಂದ ಸ್ವೀಕಾರ ಮಾಡ್ತೀನಿ, ಯಾಕೆಂದರೆ ಇದರ ಅನುಭವ ನನಗೆ ಆಗಿದೆ. ನಮ್ಮ ತವರ ಮನೆಯಲ್ಲಿ ನಾನು ಬಾಗಿನ ಬರದೇ ಇದ್ರೂ ಪರವಾಗಿಲ್ಲ, ನನ್ನ ಸ್ನೇಹಿತೆಯ ಗಂಡ ನಾನೇ ನಿನಗೆ ಅಣ್ಣ, ನಾನೇ ನಿನಗೆ ತಮ್ಮ, ಏನು ಬೇಕಾದ್ರೂ ತಿಳ್ಕೊಳ್ಳಿ, ನಾನು ಉಸಿರಿರೋವರೆಗೂ ಇದೇ ನಿಮ್ಮ ತವ್ರ ಮನೆ ಅಂತ ತಿಳ್ಕೊಳ್ಳಿ ಅಂತ ನಾನು ಬಾಗಿನ ಕೊಡೋದಕ್ಕೆ ಶುರು ಮಾಡಿದ್ಮೇಲೆ ನನಗೆ ಗೊತ್ತಿಲ್ದಿರ ಆ ದುಡ್ಡು ನಾನು ತಗೊಂಡೋಗಿ ನಾನು ಬೀರಿ ಒಳಗಡೆ ಆ ದುಡ್ಡನ್ನ ಸೇರಿಸೋವಂಥ ಒಂದು ಪರ್ಸ್ ಇದೆ, ನನ್ನ ದುಡ್ಡು ಅಂದ್ಬಿಟ್ಟು ಎತ್ತಿಟ್ಕೊಂಡಿದ್ದೆ. ನಿಜವಾಗ್ಲೂ ಸ್ನೇಹಿತರೆ, ನಾ ಅವತ್ತಿಂದ ಇಲ್ಲಿ ತನಕ ಹೊಸ ಪರ್ಸದು ಅವ್ರದ್ದೇ ಫಸ್ಟ್ ಅಮೌಂಟ್ ನನ್ನ ಪರ್ಸ್ ಒಳಗಡೆ ಹೋಗಿದ್ದು. ಇಲ್ಲಿ ತನಕ ದುಡ್ಡು ಅದಕ್ಕೆ ಸೇರ್ತಾನೆ ಹೋಗ್ತಾ ಇದೆ ಹೊರತು ಖಾಲಿ ಆಗೋವಂಥದ್ದಿಲ್ಲ. ಒಂದು ಪಕ್ಷ ಯಾವುದಕ್ಕಾದ್ರೂ ದುಡ್ಡು ಕೊಡ್ತೀನಿ ಅಂದರೆ ಒಂದು ಒಳ್ಳೇದಕ್ಕೆ ಅದು ಹೋಗಿರುತ್ತೆ, ಮತ್ತೆ ಮತ್ತೆ ಬಂದು ಅಲ್ಲಿಗೆ ಸೇರ್ಕೊಳ್ಳುತ್ತೆ, ಹೆಂಗೆ ಬಂದು ಸೇರ್ಕೊಳ್ಳುತ್ತೆ ಅಂತ ಗೊತ್ತಿಲ್ಲ. ಆದರೆ ಅಣ್ಣ ಕೊಟ್ಟಿರೋ ದುಡ್ಡು ಮಾತ್ರ ನಾನು ಯಾರಿಗೂ ಕೊಡೋದಿಲ್ಲ, ಹಾಗೆ ಸಪ್ರೇಟಾಗಿ ಒಂದು ಕಡೆ ಇಟ್ಟಿರ್ತೀನಿ. ಪರ್ಸ್ ಒಳಗಡೆ ಆದ್ರೂ ಇದು ಅಣ್ಣನ ಕಂಪಾರ್ಟ್ಮೆಂಟ್ ಅಂತಲೇ ಇಟ್ಕೊಂಡಿರ್ತೀನಿ. ಇವತ್ತಿನ ದಿನದಲ್ಲಿ ಎಷ್ಟೋ ಜನ ಹೆಣ್ಮಕ್ಳಿಗೆ ತವ್ರ ಮನೆ ಭಾಗ್ಯ ಇರೋದಿಲ್ಲ. ಆಮೇಲೆ ತವ್ರ ಮನೆ ಭಾಗ್ಯ ಇದ್ರೂ ಸಹ ತಂದ್ಕೊಡೋ ಅಂತಹ ಯೋಗ್ಯತೆ ಅವ್ರಿಗೂ ಇರಲ್ಲ, ಪಡ್ಕೊಳ್ಳೋ ಯೋಗ್ಯತೆ ಅದೃಷ್ಟ ಸಹ ನಮಗೂ ಇರೋದಿಲ್ಲ. ಅದನ್ನು ನೀವು ದಯವಿಟ್ಟು ಗಮನ ಕೊಡಿ. ನೀವು ಅಷ್ಟೇ ನಿಮ್ಮ ಮನೆಯಲ್ಲಿ ಇರತಕ್ಕಂಥ ನಾದಿನಿರೋ ಅತ್ತಿಗೆದಿರಿಗೆ ತಪ್ಪದೇರ ನಿಮ್ಮ ಕೈಲಾದಷ್ಟು ಮಟ್ಟಿಗೆ ಕೊಡಿ ಅಷ್ಟೇ ಹೊರತು ಅದಕ್ಕಿಂತ ಅತಿಯಾಗಿ ನೀವು ಕೊಡೋದಕ್ಕೆ ಹೋಗಬೇಡಿ. ಯಾಕೆಂದರೆ ಅದರ ಅನುಭವನ ನಮ್ಮ ದೊಡ್ಡಪ್ಪನ ಮನೆಯಲ್ಲಿ ನಾನು ನೋಡಿದ್ದೀನಿ. ನನ್ನ ಅತ್ತಿಗೆ 550 ರೂಪಾಯಿ ಸ್ಯಾರಿ, ಅದು ಪಾಪ ಅವ್ರು ತೆಗೆದುಕೊಂಡಿರೋ ಸ್ಯಾರಿನ ನಾದ್ನಿ ಬಂದಿದ್ದಾಳೆ ಅಂತಂದ್ಬಿಟ್ಟು, ಅಂದರೆ ಅವ್ರಿಗೇನು ಹಬ್ಬಕ್ಕೇನು ಹೇಳಿರಲ್ಲ, ಸಡನ್ನಾಗಿ ಬಂದ್ಬಿಟ್ಟು ವರಮಹಾಲಕ್ಷ್ಮಿ ಹಬ್ಬದ ದಿನ ಅವ್ರ ಮನೇಲಿ ಇರೋ ಸೀರೆನ ಹೊಸ ಸೀರೆನ ಕೊಟ್ಟರು. ನಿಜವಾಗ್ಲೂ ನನ್ನ ಅತ್ತಿಗೆಗೆ ಎಷ್ಟು ಕಣ್ಣೀರು ಇಡಿಸಿದ್ದಾರೆ ಅಂದರೆ ಅವರು ಅವ್ರ ಮಕ್ಕಳೆಲ್ಲ ಮಾತಾಡಿದ್ದಾರೆ, ನನ್ನ ಅಮ್ಮನ ಲೆವೆಲ್ ಏನು, ನಮ್ಮ ತಾಯಿ ಲೆವೆಲ್ ಏನು, ಇಂಥ ಸೀರೆ ಕೊಟ್ಟಿದ್ಯಾ ನೀನು ಅನ್ನೋ ಮಟ್ಟ ಮಾತಾಡಿದ್ದಾರೆ. ಅದ್ರ ಪರಿಣಾಮ ಅವರು ಅವ್ರ ಮೇಲೆ ಬೀರೋದಿಲ್ಲ ಸ್ನೇಹಿತರೆ, ಅದರ ಪರಿಣಾಮ ಅವರ ಮಕ್ಕಳ ಮೇಲೆ, ಗಂಡನ ಮೇಲೆ ಬೀರುತ್ತೆ. ನಾವು ಮಾತಾಡ್ತಕ್ಕಂತಹ ಪರಿಣಾಮ ಅನ್ನೋದು ನೆನಪಲ್ಲಿಟ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಹೀರೆಕಾಯಿ ಎಣ್ಣೆಗಾಯಿ ಎಷ್ಟು ಟೇಸ್ಟಿಯಾಗಿ ರೆಡಿ ಆಯಿತು. ಒಂದ್ಸಲ ಪ್ರಯತ್ನ ಮಾಡಿ ನೋಡಿ ಸ್ನೇಹಿತರೆ. ನಾವು ಅನ್ನೋ ಹಾಡೋ ಮಾತು, ನಾವು ತಗೊಳ್ಳೋವಂತಹ ನಿರ್ಧಾರ, ನಾವು ಆಲೋಚನೆ ಮಾಡ್ತಕ್ಕಂತಹ ಒಳ್ಳೇದಾಗಿರ್ಬೋದು, ಕೆಟ್ಟದಾಗಿರ್ಬೋದು, ಆಲೋಚನೆಗಳು ನಮ್ಮ ಜೀವನದ ಮೇಲೆ, ನನ್ನ ಮೇಲೆ ಪರಿಣಾಮ ಬೀರ್ಬೇಕಂತಿಲ್ಲ. ನನ್ನ ಮಕ್ಕಳ ಮೇಲೆ, ನನ್ನ ಗಂಡನ ಮೇಲೆ, ನನ್ನ ಸುತ್ತಮುತ್ತ ಇರ್ತಕ್ಕಂಥವ್ರು, ಆ ಒಂದು ಕೆಟ್ಟ ವೈಬ್ರೇಷನ್ನು ನಮ್ಮ ಸುತ್ತಮುತ್ತ ಇರೋರ ಮೇಲೂ ಸಹ ಬೀರುತ್ತೆ, ಕೆಟ್ಟ ರೀತಿಯಲ್ಲಿ ಪರಿಣಾಮ ಬೀರುತ್ತೆ. ನನಗೇನೂ ಆಗಿಲ್ಲ, ನಾನು ಚೆನ್ನಾಗೇ ಇದ್ದೀನಿ, ಅವನಿಗೇನೂ ಆಗಿಲ್ಲ, ಅವ್ನು ತಪ್ಪು ಮಾಡ್ದ, ಅವ್ನು ಚೆನ್ನಾಗೇ ಇದ್ದಾನೆ, ಅವಳಿಗೇನೂ ಆಗೇ ಇಲ್ಲ, ಅವಳು ಹಂಗೆಲ್ಲ ಮಾಡಿದ್ಲು, ಅವಳಿಗೆ ದೇವ್ರು ಎಲ್ಲ ಕೊಟ್ಟಿದ್ದಾನೆ ಅನ್ಬೋದು ನೀವು. ಅವ್ರ ಮನೆಯಲ್ಲಿ ಯಾರೇ ಒಳ್ಳೇದು ಮಾಡಲಿ, ಕೆಟ್ಟದ್ದು ಮಾಡಲಿ, ಅವ್ರ ಮನೆ ಮಕ್ಕಳು ನೋಡಿ, ಗಂಡನ್ನ ನೋಡಿ, ಆಕೆಯನ್ನು ನೋಡಿ, ಆಕೆ ಸುತ್ತಮುತ್ತ ಇರೋ ವಾತಾವರಣವನ್ನು ಒಂದ್ಸಲ ಗಮನ ಕೊಟ್ಟು ನೋಡಿ. ನಾವು ಮಾಡಿರೋ ತಪ್ಪುಗಳು ನಮ್ಮ ಸುತ್ತನೇ ರೌಂಡ್ ಹೊಡಿತಾ ಇರತ್ತೆ ಹೊರತು ಬೇರೆ ಕಡೆ ಹೋಗೋದಿಲ್ಲ. ದಯವಿಟ್ಟು ಅದಕ್ಕೆ ಹೇಳಿದ್ದು, ಅಲ್ಲಗಳಿಬೇಡಿ, ಹೀಯಾಳಿಸ್ಬೇಡಿ, ಯಾವುದೇ ಕಾರಣಕ್ಕೂ ಮನಸ್ಸು ನೋಯಿಸ್ಬೇಡಿ. ಅಣ್ಣ ಅತ್ತಿಗೆ, ತಮ್ಮ ತಮ್ಮನ ಹೆಂಡ್ತಿಗೆ. ಹಾಗೇನೆ ನೀವು ನಿಮ್ಮ ಮನೆಯಲ್ಲಿ ಅತ್ತಿಗೆ ನಾದ್ನೀರಿದ್ರೆ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಬಾಗಿನ ಕೊಡಿ. ಅವ್ರು ಏನೇ ಅಂದ್ರೂ ಏನೇ ಹಾಡಿದ್ರು ಯಾರ ಮುಖಾಂತರ ಮಾತಾಡಿಸ್ಬೇಕು ಅವ್ರು ಮಾತಾಡಿಸಿ. ಅಕಸ್ಮಾತ್ ಅವರು ತಿಳುವಳಿಕೆ ಇಲ್ದರ ನಿಮ್ಮನ್ನು ನಾನು ಹೇಳಿದ್ನಲ್ಲ ಇವಾಗ ಕಮ್ಮಿ ರೇಟು ಕೊಟ್ಲು, ನಮ್ಮ ಅಣ್ಣ ಏನು ಜವಾಬ್ದಾರಿ ತಗೊಳ್ಳಲ್ಲ, ಎಲ್ಲ ಅವಳ್ದೇನೆ, ನಮ್ಮ ಅತ್ತಿಗೆ ಹೇಳ್ದಂಗೆನೆ ನಮ್ಮ ಅಣ್ಣ ಕುಣಿಯೋದು, ಇವೆಲ್ಲ ಮಾತುಗಳು ಬಂದ್ರೂ ಸಹ ಕಿವಿಗೆ ಹಾಕೋಬೇಡಿ. ಯಾಕೆಂದರೆ ಅವರು ಇನ್ನೊಬ್ರು ಮನೆ ಸೊಸೆನೇ. ನೀವು ಹೇಗೆ ನಿಮ್ಮ ನಾದ್ನಿಗೆ ಬಾಗಿನ ಕೊಡ್ತೀರೋ ಆಕೆನೂ ಬೇರೆಯವ್ರ ಮನೆಗೆ ಅವ್ರ ಮನೇಲೂ ಸಹ ಬಾಗಿನ ಕೊಡುವಂತಹ ಸ್ಥಿತಿ ಇರುತ್ತೆ. ಕೆಲವ್ರಿಗಿರುತ್ತೆ, ಕೆಲವ್ರಿಗಿರೋದಿಲ್ಲ. ಸ್ಥಿತಿ ಇರುತ್ತೆ ಅನ್ನೋದಂತೂ ಖಂಡಿತ ಗ್ಯಾರಂಟಿ. ಅವರನ್ನು ಅಂತಾರೆ, ಹಾಡ್ತಾರೆ. ಮುಂದೊಂದು ದಿನ ಅವ್ರ ಮಕ್ಕಳಾದಾಗ್ಲೂ ಸಹ ನೀವು ಪ್ರಶ್ನೆ ಮಾಡಿ ಕೇಳ್ಬೋದು, ನನಗಂತಿದೆ ಇವತ್ತು ನಿನ್ನ ಸೊಸೆ, ನಿನ್ನ ಅಳಿಯ, ನಿನ್ನ ಮಗಳು ನಿನ್ನನ್ನೇ ಅಂತ ಇದ್ದಾರೆ ಅಂತ ಪ್ರಶ್ನೆ ಮಾಡ್ಬೋದು. ಆ ಥರ ಸ್ಥಿತಿನ ಅಂದವರು ಆಡ್ದವರು ಅವ್ರ ಕೈಯಾರ ಅವ್ರ ತಲೆ ಮೇಲೆ ಅವರೇ ಮಣ್ಣು ಹಾಕೋತಾರೆ ಸ್ನೇಹಿತರೆ. ದಯವಿಟ್ಟು ಬಾಗಿನದ ಬಗ್ಗೆ ಹೀಯಾಳಿಸ್ಬೇಡಿ. ನನ್ನ ಚಿಕ್ಕಮ್ಮನಿಗೆ ನಾವು ಬಾಗಿನ ಕೊಟ್ಟು ಅದನ್ನು ಬೀದಿಗೆ ಬಿಸಾಕಿ, ಜಸ್ಟ್ ನಮ್ಮ ಚಿಕ್ಕಪ್ಪ ತುಂಬ ಆರೋಗ್ಯವಾಗಿದ್ದರು, 3 ತಿಂಗಳು ಸ್ನೇಹಿತರೆ ತೀರ್ಕೊಂಬಿಟ್ರು. ಅವತ್ತು ಅವರು ಚಿಕ್ಕಪ್ಪ ತೀರ್ಕೊಂಡಾಗ ಎಲ್ಲರೂ ಹೇಳಿದರು ತವ್ರ ಮನೆಯಿಂದ ನೀವು ಕೊಡಿ ಅಂತ. ನಾನು ನಿಜವಾಗ್ಲೂ ನಾನೇನು ತೆಗೆದುಕೊಂಡು, ನಾನು ತುಂಬ ಕೆಟ್ಟ ಮನಸ್ಸು ನಂದು, ಕಠೋರ ಮನಸ್ಸು ನಾನು, ತುಂಬ ಕೆಟ್ಟವಳು ನಾನು ನಿಜವಾಗ್ಲೂ. ನನ್ನ ಮನಸ್ಸು ಒಳ್ಳೇದಲ್ಲ, ಅದಂತೂ ನಿಜಾನೇ. ನನಗೆ ಅವತ್ತೊಂದು ದಿನ ನೆನಪಾಗೋಯ್ತು, ನಾನು ತಗೊಂಡೋಗಿ ಕೊಡಲೇ ಇಲ್ಲ. ಕೊಡೋರು ಕೊಟ್ಟರು ಸಂತೋಷ, ನಾನೇ ಕೊಡಲಿ, ನನಗಷ್ಟು ಅವಮಾನ ಆಗಿದ ಮೇಲೆ ನಾನು ಕೊಡೋದಿಲ್ಲ ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ. ಅದೆಲ್ಲ ಆದಮೇಲೆ ನಮ್ಮ ಚಿಕ್ಕಮ್ಮ ನನ್ನನ್ನು ಕರೆದು ಹೇಳಿದ್ಲು, ನೋಡು ಅವತ್ತು ತಂದಿದ್ದರಿಂದ ನೀನು ಇನ್ನೂ ಮನ್ಸಿಗೆ ಹಾಕ್ಕೊಂಡಿದ್ಯಾ ಅಂತ. ಅದನ್ನು ಕ್ಷಮಿಸೋದಕ್ಕೂ ಆಗೋದಿಲ್ಲ, ಅದು ಮರ್ತ್ಕೊಳ್ಳೋಕ್ಕೂ ನನ್ನ ಕೈ ಸಾಧ್ಯನೇ ಇಲ್ಲ. ಬಟ್ ನಾವು ಅವರು ತುಂಬ ದೂರ ಆದ್ವಿ. ಅವ್ರು
ಚಿಕ್ಕಪ್ಪ ನಾನು ಬಾಗಿನ ಕೊಟ್ಟು 3 ತಿಂಗಳು ತೀರ್ಕೊಂಡ್ರು. ಚಿಕ್ಕಪ್ಪ ತೀರ್ಕೊಂಡು ಸುಮಾರು 2 ವರ್ಷ 2.5 ವರ್ಷಕ್ಕೆ ನಮ್ಮ ಚಿಕ್ಕಮ್ಮನೂ ತೀರ್ಕೊಂಡು.
ತುಂಬ ನರಳಾಟ, ತುಂಬ ಸಂಕಟ, ತುಂಬ ನೋವುಗಳು, ತುಂಬ ಹಾಸ್ಪಿಟ್ಲಿಗೆಲ್ಲ ಖರ್ಚು ಮಾಡಿ ಅವರು ತೀರ್ಕೊಂಡಿದ್ದು. ಯಾಕೆಂದರೆ ಬಾಗಿನದ ವಿಚಾರದಲ್ಲಿ ಹುಷಾರು, ಕಣ್ಣಿಗೆ ಮೊಗ್ಗೆ ಹೊತ್ಕೊಂಡಿಟ್ಕೋಬೇಕು, ಬೀದಿಗೆ ಎಸೆಯೋದಲ್ಲ ಸ್ನೇಹಿತರೆ. ಇದು ನಮ್ಮ ಮನೆಯಲ್ಲಿ ಆಗಿರುವ ಅನುಭವ. ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you.